ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಸಮಾಜಶಾಸ್ತ್ರ ಕೋರ್ಸ್ ಮೂರರಲ್ಲಿ ಗ್ರಾಮ ಮತ್ತು ನಗರ ಸಮಾಜಶಾಸ್ತ್ರದ ಅಧ್ಯಯನ, ಇದರಲ್ಲಿ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಅದು ಬ್ಲಾಕ್ ಮೂರರಲ್ಲಿರುವಂತಹ ನಗರ ಸಮಾಜಶಾಸ್ತ್ರದ ಬಗ್ಗೆ ತಿಳ್ಕೊಳ್ಳುವ. ಈ ನಗರ ಸಮಾಜಶಾಸ್ತ್ರದಿಂದ ಒಂದು ಪ್ರಶ್ನೆಯನ್ನು, ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ಕೇಳಿಯೇ ಕೇಳ್ತಾರೆ. ನಗರ ಸಮಾಜಶಾಸ್ತ್ರದ ಬಗ್ಗೆ ನಾವು ತಿಳ್ಕೊಂಡ್ರೆ ಆ ನಗರ ಸಮಾಜಶಾಸ್ತ್ರದಿಂದ ಯಾವುದೇ ರೀತಿಯ ಪ್ರಶ್ನೆಗಳನ್ನು ಕೇಳಿದರೂ ಕೂಡ ನಮಗೆ ಆರಾಮದಲ್ಲಿ ಉತ್ತರವನ್ನು ಬರಿಬೋದು. ಈ ನಗರ ಸಮಾಜಶಾಸ್ತ್ರದಲ್ಲಿ ಅದರ ಅರ್ಥವನ್ನು ತಿಳ್ಕೊಂಡು ನಗರ ಸಮಾಜಶಾಸ್ತ್ರದ ವ್ಯಾಪ್ತಿ, ನಗರ ಸಮಾಜಶಾಸ್ತ್ರದಲ್ಲಿ ಬರುವಂತಹ ಗುಣಲಕ್ಷಣಗಳು, ವಿಧಗಳು, ಸವಾಲುಗಳು ಇವಿಷ್ಟನ್ನು ಕಲ್ತುಕೊಂಡ್ರೆ ನಾವು ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರಿಬಹುದು. ಅಂದರೆ ನಗರ ಸಮಾಜಶಾಸ್ತ್ರದಿಂದ ಯಾವುದೇ ಪ್ರಶ್ನೆಗಳನ್ನು ಕೇಳಿದರೂ ಕೂಡ ನಮಗೆ ಉತ್ತರವನ್ನು ಬರೀಲಿಕ್ಕೆ ಸಾಧ್ಯ. ನಾವು ಅದನ್ನು ಅರ್ಧ ಗಂಟೆಯಲ್ಲಿ ಈ ನಗರ ಸಮಾಜಶಾಸ್ತ್ರವನ್ನು ಕಲಿತು ಬಿಡಿ. ಅದರಲ್ಲಿ ಬರುವಂತಹ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಸಮಾಜಶಾಸ್ತ್ರವನ್ನು ವಿವರಿಸಲಿಕ್ಕೆ ನಮಗೆ ಏನೂ ಕಷ್ಟ ಆಗುವುದಿಲ್ಲ. ಪುಟ ಸಂಖ್ಯೆ ಇನ್ನೂರ ಅರವತ್ತೊಂಬತ್ತಕ್ಕೆ ಹೋಗುವ. ಇನ್ನೂರ ಅರವತ್ತೊಂಬತ್ತರಲ್ಲಿ ನಗರ ಸಮಾಜಶಾಸ್ತ್ರ ಇದೆ ನೋಡಿ, ಇನ್ನೂರ ಅರವತ್ತೊಂಬತ್ತು ಬ್ಲಾಕ್ ಮೂರರಲ್ಲಿ ಬರುವಂಥದ್ದು. ಈ ಇವತ್ತು ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಬ್ಲಾಕ್ ಮೂರನ್ನು ಕಲಿತು ಬಿಡುವ. ಬ್ಲಾಕ್ ಮೂರನ್ನು ಮುಗಿಸಿಬಿಟ್ಟಾಗ ನಂತರದ ಬ್ಲಾ ಬ್ಲಾಕ್ಗಳನ್ನು ಮುಂದಿನ ವಿಡಿಯೋಗಳಲ್ಲಿ ನಾವು ನೋಡ್ತಾ ಹೋಗುವ ಸ್ನೇಹಿತರೆ. ಈಗ ಮೊದಲಿಗೆ ನೀವು ತಿಳ್ಕೊಳ್ಬೇಕಾಗಿರುವಂಥದ್ದು ನಗರ ಸಮಾಜಶಾಸ್ತ್ರ ಅಂದರೆ ಏನು, ಅದರ ಅರ್ಥ ನಿಮಗೆ ಗೊತ್ತಿರಬೇಕು. ನಗರ ಸಮಾಜಶಾಸ್ತ್ರ ಎನ್ನುವಂಥದ್ದು ನಗರ ಸಮಾಜಶಾಸ್ತ್ರ ಎನ್ನುವಂಥದ್ದು ಒಂದು ಶಾಖೆ. ನಗರ ಸಮಾಜಶಾಸ್ತ್ರವು ವೈಜ್ಞಾನಿಕ ವಿಜ್ಞಾನವಾಗಿ ನಗರ ಸಾಮಾಜಿಕ ಸಂಘಟನೆಯ ಅಧ್ಯಯನ. ಅಂದರೆ ನಗರ ಸಮಾಜಶಾಸ್ತ್ರದ ಅಧ್ಯಯನ ಅಂದರೆ ನಗರಗಳಲ್ಲಿ ಆಗುವಂತಹ ವಿಚಾರಗಳು, ನಗರಗಳಲ್ಲಿ ಇರುವಂತಹ ವಿಧಗಳು, ಎಲ್ಲ ವಿಷಯಗಳನ್ನು ಬಗ್ಗೆ ಅಧ್ಯಯನ ಮಾಡುವಂತಹ ಒಂದು ಶಾಸ್ತ್ರವೇ ನಗರ ಸಮಾಜಶಾಸ್ತ್ರ ಅಂತ ನಾವು ಕರೆಯುವಂಥದ್ದು. ಈ ನಗರ ಸಮಾಜಶಾಸ್ತ್ರವನ್ನು ಅದರಲ್ಲಿ ವ್ಯಾಪ್ತಿ ಏನು ಬರ್ತದೆ, ಅದರ ಸ್ವರೂಪಗಳೇನು ಬರ್ತದೆ ಎನ್ನುವಂಥದ್ದನ್ನು ನಮಗೆ ಸರಿಯಾಗಿ ನಾವು ಪಾಯಿಂಟ್ಸ್ಗಳನ್ನು ಕಲಿಬೇಕು. ನಗರ ಸಮಾಜಶಾಸ್ತ್ರ ಅಂದರೆ ನಗರದಲ್ಲಿ ನಗರದಲ್ಲಿ ಇರುವಂತಹ ವಿಚಾರಗಳನ್ನು ಅಧ್ಯಯನ ಮಾಡುವಂಥದ್ದು, ನಗರಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ರೀತಿಯ ಒಂದು ಅಲ್ಲಿ ನಡೆಯುವಂತಹ ವ್ಯವಹಾರ ಇರ್ಬೋದು, ಅಲ್ಲಿನ ರೀತಿ ನೀತಿ ಇರ್ಬೋದು, ಎಲ್ಲ ಒಟ್ಟಾಗಿ ನಾವು ಅಧ್ಯಯನ ಮಾಡುವಂಥದ್ದನ್ನು ನಗರ ಸಮಾಜಶಾಸ್ತ್ರ ಅಂತ ಹೇಳುವಂಥದ್ದು. ಈ ನಗರ ಸಮಾಜಶಾಸ್ತ್ರದಲ್ಲಿ ಬರುವಂತಹ ಸ್ವರೂಪ ವ್ಯಾಪ್ತಿಯ ಪಾಯಿಂಟ್ಸ್ಗಳನ್ನು ನೋಡುವ. ಅದರಲ್ಲಿ ಒಟ್ಟು ಎಂಟು ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ. ಆ ಎಂಟು ಪಾಯಿಂಟ್ಸ್ಗಳನ್ನು ನಾನು ಹೇಳ್ತಾ ಹೋಗ್ತೇನೆ. ನಗರ ಸಮಾಜಶಾಸ್ತ್ರದ ಸ್ವರೂಪ ಮತ್ತು ವ್ಯಾಪ್ತಿಗಳು ಈ ರೀತಿಯಾಗಿದೆ. ನಗರ ಸಮಾಜಶಾಸ್ತ್ರದ ವಸ್ತು ವಿಷಯ, ನಗರ ರೂಪ ರಚನಾಶಾಸ್ತ್ರ, ನಗರ ಪರಿಸರ, ಯೋಜನಾಬದ್ಧ ನಗರಗಳ ಅಧ್ಯಯನ, ನಗರ ಜೀವನದ ಅಧ್ಯಯನ, ನಗರ ಸಾಮಾಜಿಕ ಸಮಸ್ಯೆಗಳು, ಕೈಗರಿ ಕೈಗಾರಿಕೀಕರಣ ಮತ್ತು ನಗರ ಬೆಳವಣಿಗೆ, ನಗರ ಸರಕಾರದ ಅಧ್ಯಯನ, ನಗರ ಸರಕಾರದ ಅಧ್ಯಯನ. ಇನ್ನೊಮ್ಮೆ ಪಾಯಿಂಟ್ಸನ್ನು ಹೇಳ್ತೇನೆ, ನಂತರ ಆ ಪಾಯಿಂಟ್ಸ್ನ ವಿವರಣೆಯನ್ನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ನಗರ ಸಮಾಜಶಾಸ್ತ್ರದ ಸ್ವರೂಪ ಮತ್ತು ವ್ಯಾಪ್ತಿಯನ್ನು ಕೇಳಿದಾಗ ಅದು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ನಾವು ಈ ಎಂಟು ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಬೇಕು ಸ್ನೇಹಿತರೆ. ಸ್ವರೂಪ ವ್ಯಾಪ್ತಿ ಯಾವುದನ್ನೇ ಕೇಳಿ ಆ ಉತ್ತರವನ್ನು ಬರಿತಾ ಹೋಗಿ. ಒಂದು, ನಗರ ಸಮಾಜಶಾಸ್ತ್ರದ ವಸ್ತು ವಿಷಯ. ಎರಡು, ನಗರ ರೂಪ ರಚನಾಶಾಸ್ತ್ರ. ಮೂರು, ನಗರ ಪರಿಸರ. ನಾಲ್ಕು, ಯೋಜನಾಬದ್ಧ ನಗರಗಳ ಅಧ್ಯಯನ. ಐದು, ನಗರ ಜೀವನದ ಅಧ್ಯಯನ. ಆರು, ನಗರ ಸಾಮಾಜಿಕ ಸಮಸ್ಯೆಗಳು. ಏಳು, ಕೈಗಾರಿಕೀಕರಣ ಮತ್ತು ನಗರದ ಬೆಳವಣಿಗೆ. ಎಂಟು, ನಗರ ಸರಕಾರದ ಅಧ್ಯಯನ. ಈಗ ನಗರದ ಅಧ್ಯಯನ ಮಾಡುವಂಥದ್ದು ಅಂತ ಹೇಳಿದ ತಕ್ಷಣ ನಾನೇನು ಹೇಳಿದೆ? ಆ ನಗರದಲ್ಲಿ ಇರುವಂತಹ ಎಲ್ಲ ವಿಚಾರಗಳ ಬಗ್ಗೆ ಅಧ್ಯಯನ ಮಾಡುವಂಥದ್ದು. ಒಂದು ನಗರ ಅಂತ ಹೇಳಿದ ಕೂಡಲೇ ಈಗ ನಾವು ಒಂದು ನಗರದಲ್ಲಿದ್ದೇವೆ ಅಂತ ಇಟ್ಕೊಳ್ಳುವ. ನಗರ ಅಂದರೆ ಪೇಟೆ, ಸಿಟಿ. ಸಿಟಿಯಲ್ಲಿದ್ದೇವೆ ಅಂತ ಇಟ್ಕೊಂಡ್ರೆ ಇಲ್ಲಿ ಏನೆಲ್ಲ ವಿಷಯಗಳು ಬರ್ತದೆ? ಒಂದು ಪ್ರದೇಶದ ಬಗ್ಗೆ ಬರ್ತದೆ. ಆ ಪ್ರದೇಶದಲ್ಲಿ ಜನರು ಇರ್ತಾರೆ, ಆ ಪ್ರದೇಶದ ಬೆಳವಣಿಗೆ ನಾವು ಕಾಣ್ತೇವೆ. ಆ ಒಂದು ನಗರದಲ್ಲಿ ಏನು ಕಾಣ್ತೇವೆ? ಬೇರೆ ಬೇರೆ ರೀತಿಯ ಒಂದು ಕೈಗಾರಿಕೀಕರಣ, ಕೈಗಾರಿಕೆಗಳು ಇರ್ಬೋದು. ಅಲ್ಲಿ ಒಂದು ಸರಕಾರ ಇದೆ. ನಗರ ಅಂತ ಹೇಳಿದ ಕೂಡಲೇ ಅಲ್ಲಿ ಒಂದು ಸರಕಾರ ಇರುವಂಥದ್ದು. ಇನ್ನು ಅದರ ಅಲ್ಲಿ ಕೆಲವು ವಸ್ತು ವಿಷಯಗಳನ್ನು ಕಾಣ್ಬೋದು. ಕೆಲವೊಂದು ರಚನೆ ಮಾಡ್ತಾ ಇರ್ತಾರೆ, ಅಂದರೆ ಹೊಸ ಹೊಸ ಕಟ್ಟಡಗಳನ್ನು ಮಾಡ್ತಾ ಇರುವಂಥದ್ದು. ನಮಗೆ ನಗರ ಅಂತ ಹೇಳಿದ ಕೂಡಲೇ ಮೊದಲಿಗೆ ಆ ಪರಿಸರವನ್ನು ನಾವು ಯೋಚನೆ ಮಾಡಬೇಕು. ಮತ್ತು ಅಲ್ಲಿ ಒಂದು ಯೋಜನೆ ಇರ್ತದೆ, ಯೋಜನಾಬದ್ಧ ಒಂದು ಅಧ್ಯಯನ ಯೋಜನೆ ಇರ್ತದೆ. ಒಂದು ನಗರ ಅಂತ ಹೇಳಿದ ಕೂಡಲೇ ಅಲ್ಲಿ ಒಂದು ಪ್ಲ್ಯಾನಿಂಗ್, ಯೋಜನಾಬದ್ಧ ನಗರ ಇರ್ತದೆ. ಅಲ್ಲಿನ ಜನರ ಜೀವನವನ್ನು ನಾವು ನೋಡ್ತೇವೆ. ಅಲ್ಲಿ ಜೀವನ ಮಾತ್ರ ಅಲ್ಲ, ಅಲ್ಲಿ ಅನೇಕ ಸಮಸ್ಯೆಗಳು ಕೂಡ ಇರ್ತದಲ್ಲ. ಇದೆಲ್ಲ ಕೂಡ ನಾವು ಪಾಯಿಂಟ್ಸಲ್ಲಿ ಹಾಕ್ತಾ ಹೋಗುವಂಥದ್ದು. ನೋಡಿ, ಸುಲಭ ಇದೆ ಇದು. ನಗರ ಸಮಾಜಶಾಸ್ತ್ರದ ಸ್ವರೂಪ ವ್ಯಾಪ್ತಿ ಅಂತ ಹೇಳಿದ ಕೂಡಲೇ ನೀವು ನಗರದಲ್ಲಿದ್ದೀರಿ ಅಂತ ಯೋಚನೆ ಮಾಡ್ಕೊಳ್ಳಿ ಮೊದಲಿಗೆ. ಮತ್ತು ನೀವು ಒಂದು ಕ್ಷಣ ಕಣ್ಣು ಮುಚ್ಚಿ ಯೋಚನೆ ಮಾಡಿ, ನಗರ ಸಮಾಜಶಾಸ್ತ್ರದಲ್ಲಿ ಏನಿದೆ? ಮೊದಲನೆಯದಾಗಿ ವಸ್ತು ವಿಷಯವನ್ನು ತಗೊಳ್ಳುವ. ವಸ್ತು ವಿಷಯ ಅಂತ ಹೇಳಿದ ತಕ್ಷಣ ಅಲ್ಲಿ ಬೇರೆ ಬೇರೆ ವಸ್ತುಗಳನ್ನು ನೀವು ಕಾಣ್ಬೋದು. ವಸ್ತುಗಳು ಅಂದರೆ ಅಲ್ಲಿ ನೀವು ನಗರದಲ್ಲಿದ್ದೀರಾ, ಅಲ್ಲಿ ಅನೇ ಏನೆಲ್ಲ ಕಾಣ್ತದೆ ನಿಮಗೆ ಕಣ್ಣ ಮುಂದೆ? ಒಂದು ಒಂದು ಕ್ಷಣ ಕಣ್ಣು ಮುಚ್ಚಿ ಯೋಚನೆ ಮಾಡಿ. ನಗರ ಸಮಾಜಶಾಸ್ತ್ರದಲ್ಲಿ ವಸ್ತು ವಿಷಯ ಏನೆಲ್ಲ ವಸ್ತು ವಿಷಯ ಕಾಣ್ತದೆ? ಬೇರೆ ಬೇರೆ ಕಡೆಗಳಲ್ಲಿ ಕಟ್ಟಡಗಳನ್ನು ಕಾಣ್ತೇವೆ, ರಸ್ತೆಗಳನ್ನು ಕಾಣ್ತೇವೆ, ಕಾರ್ಖಾನೆಗಳನ್ನು ಕಾಣ್ತೇವೆ, ಆಮೇಲೆ ಮಂದಿರಗಳು, ದೇವಸ್ಥಾನಗಳು, ಮಸೀದಿಗಳು, ಚರ್ಚುಗಳು, ಈ ರೀತಿಯಾಗಿ ಎಲ್ಲವನ್ನು ನಾವು ಒಂದು ನಗರ ಅಂತ ಬಂದಾಗ ಕಾಣ್ತೇವೆ. ಅದು ನಗರ ಆಗಿರ್ಬೋದು, ಹಳ್ಳಿ ಆಗಿರ್ಬೋದು. ನಾವು ಒಂದು ನಗರ ಒಂದು ಅದರ ಸ್ವರೂಪವನ್ನು ನೋಡಿದಾಗ ನಮಗೆ ಒಂದು ವಸ್ತು ವಿಷಯ ಸಿಗ್ತದೆ. ಅದಾದ ನಂತರ ಅದರ ರಚನಾಶಾಸ್ತ್ರ. ನಗರದಲ್ಲಿ ಒಂದು ರಚನಾಶಾಸ್ತ್ರ, ಬೇರೆ ಬೇರೆ ರಚನೆಗಳು ಆಗ್ತಾ ಇರ್ತದೆ. ಈಗ ಖಾಲಿ ಜಾಗದಲ್ಲಿ ಕಟ್ಟಡಗಳು ಬರ್ತದೆ, ಖಾಲಿ ಜಾಗದಲ್ಲಿ ಮನೆಗಳು ಬರ್ತದೆ, ಇನ್ನು ಖಾಲಿ ಜಾಗವನ್ನು ಶಾಲೆ ಮಂದಿರಗಳನ್ನೆಲ್ಲ ಮಾಡ್ತಾರೆ, ಇನ್ನು ಖಾಲಿ ಜ ಈ ರೀತಿಯಾಗಿ ಅದರಲ್ಲಿ ಬೇರೆ ಬೇರೆ ರೂಪಗಳನ್ನು ಬರುವಂಥದ್ದನ್ನು ನೀವು ಕಾಣ್ಬೋದು. ಇನ್ನು ನಗರ ಪರಿಸರ ಏನು ಕಾಣ್ತಾ ಇದೆ ನಿಮಗೆ? ಪರಿಸರ ಕಾಣ್ತಾ ಇದೆ. ಒಂದು ಪರಿಸರ, ಅಲ್ಲಿ ಕೆಲವೊಂದು ಕ್ಷಣದಲ್ಲಿ ಆ ಸ್ಥಳಾವಕಾಶದ ಬೆಳವಣಿಗೆ ಮತ್ತು ನಗರಗಳ ಬೆಳವಣಿಗೆಯು ನಗರ ಸಮಾಜಶಾಸ್ತ್ರ ಪ್ರಮುಖವಾದ ಅಂಶವಾಗಿರುವಂಥದ್ದು. ಒಂದು ಆರಂಭದಲ್ಲಿ ಒಂದು ನಗರ ಅಂತ ಹೇಳಿದ ಕೂಡಲೇ ನೀವು ತುಂಬ ಜನ ಹೇಳುವುದು ಕೇಳಿರ್ಬೋದು, ನಾನು ಈ ಸಿಟಿಗೆ ಬಂದಾಗ ಇಲ್ಲಿ ಮನೆಗಳೇ ಇರಲಿಲ್ಲ, ಇಲ್ಲಿ ಕೇವಲ ಗುಡ್ಡೆಯಾಗಿತ್ತು, ಇಲ್ಲಿ ಕಾಡಿತ್ತು, ಇಲ್ಲಿ ಮರಗಿಡಗಳಿತ್ತು, ಬರೀ ಪರಿಸರ ಕಾಣ್ತಾ ಇತ್ತು. ಇಷ್ಟು ವರ್ಷಗಳು ಹೋದಾಗ ಇಲ್ಲಿ ತುಂಬ ಕಟ್ಟಡಗಳು ಬಂತು, ತುಂಬ ಶಾಲೆಗಳು ಬಂತು ಅಂತ ಹೇಳೋದನ್ನು ಕೇಳಿದಿರವಲ್ಲ. ಅದೇ ರೀತಿ ನಗರ ಪರಿಸರ ಅಂತ ಹೇಳುವಂಥದ್ದು. ಆಮೇಲೆ ಒಂದು ನಗರ ಅಂತ ಹೇಳಿದ ಕೂಡಲೇ ಅಲ್ಲಿ ಒಂದು ಯೋಜನೆ ಹಾಕಿರ್ತಾರೆ, ಇಂಥದ್ದೇ ಬೇಕು ಈ ಒಂದು ಪರಿಸರದಲ್ಲಿ ಅಥವಾ ಈ ಒಂದು ಸಿಟಿಯಲ್ಲಿ ಶಾಲೆ ಬೇಕು, ಕಾಲೇಜು ಬೇಕು, ಹಾಸ್ಪಿಟಲ್ ಬೇಕು, ಆಸ್ಪತ್ರೆಗಳು ಬೇಕು, ಇಂಥ ಒಂದು ಯೋಜನೆ ಹಾಕಿರ್ತಾರೆ. ಯೋಜನಾಬದ್ಧ ನಗರ ಅಧ್ಯಯನ, ನಗರ ಜೀವನದ ಅಧ್ಯಯನ. ಈಗ ಒಂದು ನಾವು ನಗರಕ್ಕೆ ಬಂದಿದ್ದೇವೆ, ಅಲ್ಲಿ ಒಂದು ಜೀವನ ಇರ್ತದಲ್ವ. ನಗರ ಅಂತ ಹೇಳಿದ ಕೂಡಲೇ ಅಲ್ಲಿ ಜನ ಇಲ್ಲದ ಕೂಡಲೇ ಅಲ್ಲಿ ಏನೂ ಕೆಲಸಗಳು ನಡೆಯುವುದಿಲ್ಲ. ಅಲ್ಲಿಗೆ ಜನಗಳು ಬಂದಾಗ ಅವರ ಜೀವನಗಳು ನಡೀತಾ ಹೋಗ್ತದೆ. ಆ ಪಾಯಿಂಟ್ಸನ್ನು ತಗೊಳ್ಳಿ, ನಗರ ಜೀವನದ ಅಧ್ಯಯನ. ಇನ್ನು ಜೀವನ ಅಂತ ಹೇಳಿದ ಕೂಡಲೇ ಸಮಸ್ಯೆಗಳಿರ್ತದೆ, ಸಂತೋಷಗಳಿರ್ತದೆ, ಅನೇಕ ವಿಷಯಗಳಿರ್ತದೆ. ಅದನ್ನು ಒಂದು ಸಮಸ್ಯೆಯನ್ನು ಕೂಡ ಒಂದು ಪಾಯಿಂಟ್ಸ್ ಆಗಿ ತಗೊಳ್ಳುವಂಥದ್ದು ನಗರ ಸಾಮಾಜಿಕ ಸಮಸ್ಯೆಗಳು. ಇನ್ನು ಅಲ್ಲಿ ಏನು ಕಾಣ್ತೇವೆ ನಾವು? ಕೈಗಾರಿಕೆಗಳನ್ನೆಲ್ಲ ಕಾಣ್ತೇವೆ. ಕೈಗಾರಿಕೀಕರಣ ಬರೀರಿ. ನಗರದ ಬೆಳವಣಿಗೆಯನ್ನು ಇನ್ನೊಂದು ಪಾಯಿಂಟ್ಸ್ ಆಗಿ ಕೂಡ ತಗೊಳ್ಬೋದು. ಆಗ ನಿಮಗೆ ಪಾಯಿಂಟ್ಸ್ಗಳು ಹೆಚ್ಚಾಗ್ತದೆ. ಪಾಯಿಂಟ್ಸ್ಗಳು ಹೆಚ್ಚಿದ್ದ ತಕ್ಷಣ ನಿಮಗೆ ಮೂರರಿಂದ ನಾಲ್ಕು ಪುಟದಷ್ಟಾದರೂ ಬರೀಲಿಕ್ಕೆ ಸಾಕಾಗ್ತದೆ. ಹದಿನೈದು ಅಂಕಕ್ಕೆ ಬಂದಾಗ ಐದು ಪುಟದಷ್ಟಾದರೂ ಬರೀಲಿಕ್ಕೆ ನಿಮಗೆ ಪಾಯಿಂಟ್ಸ್ಗಳು ಅಗತ್ಯ. ಇನ್ನು ಬೆಳವಣಿಗೆ ಆಗ್ತಾ ಇರುವಂಥದ್ದು. ಇನ್ನು ಸರಕಾರದ ಅಧ್ಯಯನ. ನಗರದ ನಗರ ಅಂತ ಬಂದ ಕೂಡಲೇ ಅಲ್ಲಿ ಪೊಲೀಸ್ ಸ್ಟೇಷನ್ ಇರುವಂಥದ್ದು, ಸರಕಾರ ಇರುವಂಥದ್ದು, ರಾಜಕೀಯ ಇರುವಂಥದ್ದು, ಇದೆಲ್ಲ ನಾವು ಕಾಣ್ಬೋದು. ಇದನ್ನೆಲ್ಲ ನಾವು ರಾ ನಗರ ಸಮಾಜಶಾಸ್ತ್ರದ ಸ್ವರೂಪ ಮತ್ತು ವ್ಯಾಪ್ತಿಯೊಳಗೆ ಬರಿಬೇಕಾದಂತಹ ವಿಚಾರ. ಪಾಯಿಂಟ್ಸ್ಗಳನ್ನು ಮತ್ತೊಮ್ಮೆ ಹೇಳ್ತೇನೆ. ಆ ಪಾಯಿಂಟ್ಸ್ಗಳನ್ನು ನೀವು ಈಗ ಯಾವಾಗ ನೀವು ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ಆವಾಗಲೇ ಆ ಪಾಯಿಂಟ್ಸ್ಗಳನ್ನು ಬಾಯ್ಪಾಠ ಆದರೂ ಮಾಡ್ಕೊಳ್ಳಿ, ಸರಿಯಾಗಿ ಅರ್ಥ ಮಾಡಿಕೊಂಡು ಕಲ್ತ್ಕೊಳ್ಳಿ. ಆ ಆ ಕ್ಷಣದಲ್ಲಿ ನಿಮಗೆ ಅದು ಕಲ್ತಾಗಬೇಕು. ನಂತರ ಮುಂದಿನ ಪುನಃ ಆ ವಿಡಿಯೋವನ್ನು ನೋಡುವಂಥ ಅವಶ್ಯಕತೆ ನಿಮಗೆ ಬರಬಾರ್ದು. ಯಾಕಂದರೆ ಒಮ್ಮೆ ಕಲಿತ ನಂತರ ಅದು ನಿಮಗೆ ನೆನಪಲ್ಲಿ ಇರಬೇಕು. ಯಾಕಂದರೆ ಆ ವಿಡಿಯೋವನ್ನು ನೋಡ್ತಾ ನೋಡ್ತವೇ ನೀವು ಪಾಯಿಂಟ್ಸ್ಗಳನ್ನು ಕಲ್ತ್ಕೊಂಡ್ರೆ ಪದೇ ಪದೇ ಆ ವಿಡಿಯೋವನ್ನು ಅಥವಾ ಆ ಒಂದು ವಿಚಾರವನ್ನು ಕಲಿಯುವಂಥ ಅಗತ್ಯ ಇಲ್ಲ. ಪರೀಕ್ಷೆ ಸಮಯದಲ್ಲಿ ನಂತರ ಪುನಃ ಅಭ್ಯಾಸವನ್ನು ಮಾಡಿದರೆ ಸಾಕಾಗ್ತದೆ.
ಈಗ ನೀವು ಈ ವಿಡಿಯೋವನ್ನು ನೋಡ್ತಾ ಇದ್ದೀರಿ. ಯಾರೆಲ್ಲ 3rd year B A ಸಮಾಜಶಾಸ್ತ್ರವನ್ನು ತಗೊಂಡಿದ್ದೀರಿ, ಥರ್ಡ್ ಇಯರಲ್ಲಿದ್ದೀರಿ, ಹಾಗೆ ಸಮಾಜಶಾಸ್ತ್ರವನ್ನು ತಗೊಂಡಿದ್ದೀರಿ, ಕೋರ್ಸ್ ಮೂರು ಇರುವಂಥದ್ದು, ಈ ನಗರ ಸಮಾಜಶಾಸ್ತ್ರವನ್ನು ಸ್ಕಿಪ್ ಮಾಡಬೇಡಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಬ್ಲಾಕ್ ಆಗಿರುವಂಥದ್ದು. ಇದರಿಂದ ಪ್ರಶ್ನೆಗಳು ಕೇಳಿಯೇ ಕೇಳಿದ್ದಾರೆ. ಇನ್ನೊಮ್ಮೆ ನಗರ ಸಮಾಜಶಾಸ್ತ್ರದ ಸ್ವರೂಪ ಮತ್ತು ವ್ಯಾಪ್ತಿಯನ್ನು ಹೇಳ್ತಾ ಹೋಗ್ತೇನೆ. ನಗರ ಸಮಾಜಶಾಸ್ತ್ರದ ವಸ್ತು ವಿಷಯ, ನಗರ ರೂಪ್ ನಗರ ರೂಪರಚನಾಶಾಸ್ತ್ರ, ನಗರ ಪರಿಸರ, ಯೋಜನಾಬದ್ಧ ನಗರಗಳ ಅಧ್ಯಯನ, ನಗರ ಜೀವನದ ಅಧ್ಯಯನ, ನಗರ ಸಾಮಾಜಿಕ ಸಮಸ್ಯೆಗಳು, ಕೈಗಾರಿಕೀಕರಣ ಮತ್ತು ನಗರದ ಬೆಳವಣಿಗೆಗಳು, ನಗರ ಸರಕಾರದ ಅಧ್ಯಯನ, ನಗರ ಸರಕಾರದ ಅಧ್ಯಯನ. ಇವಿಷ್ಟು ನಮ್ಮ ನಗರ ಸಮಾಜಶಾಸ್ತ್ರದ ಸ್ವರೂಪ ಮತ್ತು ವ್ಯಾಪ್ತಿಯ ಒಳಗೆ ಬರುವಂತಹ ವಿಚಾರ ಆಗಿದೆ ಸ್ನೇಹಿತರೆ. ಈ ನಗರ ಸಮಾಜಶಾಸ್ತ್ರದಿಂದ ಎಲ್ಲವನ್ನು ಕೂಡ ಇವತ್ತು ನಾವು ವಿಡಿಯೋದಲ್ಲಿ ತಿಳಿತಾ ಹೋಗುವ. ಸಂಪೂರ್ಣ ಬ್ಲಾಕ್ ಮೂರನ್ನು ಎಲ್ಲವನ್ನು ಒಂದೇ ವಿಡಿಯೋದಲ್ಲಿ ನಮಗೆ ತೋರಿಸಲಿಕ್ಕೆ ವಿಡಿಯೋ ತುಂಬಾ ಲೆಂತಿ ಆಗ್ತದೆ, ಮತ್ತು ಅದು ಸರಿಯಾಗಿ ಡೌನ್ಲೋಡ್ ಕೂಡ ಆಗುವುದಿಲ್ಲ. ಆಮೇಲೆ ಅದು ಸರಿಯಾಗಿ ಅದರಲ್ಲಿ ಹೋಗದ ಕಾರಣ ನಾವೇನು ಮಾಡುವ, ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ನಗರದ ಗುಣಲಕ್ಷಣಗಳು, ನಗರದ ವಿಧಗಳನ್ನು ತಕ್ಷಣ ಕಲ್ ಕಲಿಯುವ. ಅಂದರೆ ನಗರ ಸಮಾಜಶಾಸ್ತ್ರದಿಂದ ಸಂಪೂರ್ಣ ಒಟ್ಟಿಗೆ ಎಲ್ಲ ವಿಡಿಯೋಗಳನ್ನು ನಾನು ಮಾಡ್ತಾ ಹೋಗ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.